ಈ ಕ್ರೋಧಿ ಸಂವತ್ಸರದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ Ekadashi ನಾಡಿದ್ದು ಸೆಪ್ಟೆಂಬರ್ 14ನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Padmaa Ekadashi ಅಂತ ಕರೀತಾರೆ, ಪಾರ್ಶ್ವ ಪರಿವರ್ತಿನಿ Ekadashi ಅಂತ ಕರೀತಾರೆ. ಈ ಇಂಥ Ekadashi ಸೆಪ್ಟೆಂಬರ್ 14ನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯ ಮಹತ್ವವನ್ನು ಪುರಾಣಗಳು ವಿಶೇಷವಾಗಿ ತಿಳಿಸ್ಕೊಂಡು ಹೋಗ್ತವೆ. ಪದ್ಮಪುರಾಣ, ಭವಿಷ್ಯೋತ್ತರ ಪುರಾಣ ಇವುಗಳೆಲ್ಲ ತಿಳಿಸ್ಕೊಂಡು ಹೋಗ್ತದೆ. ಅದರಲ್ಲಿ ಭವಿಷ್ಯೋತ್ತರ ಪುರಾಣ ತಿಳಿಸುವಂತೆ ಈ ಏಕಾದಶಿಗೆ ವಿಶೇಷವಾಗಿ ವಾಮನ Ekadashi ಅಂತ ಕರೀತಾರೆ ಅಂತ ಹೇಳ್ತಾರೆ. Padmaa Ekadashi, ವಾಮನ Ekadashi, ಜಯಂತಿ Ekadashi, ಪಾರ್ಶ್ವ ಪರಿವರ್ತಿನಿ Ekadashi, ಈ ರೀತಿ ಈ ಏಕಾದಶಿಗೆ ಅನೇಕ ಹೆಸರುಗಳು. ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ಕಾರಣಗಳಿಂದ. ಒಂದೇನೆಂದರೆ ವಾಮನ ಏಕಾದಶಿಯಿಂದ ಯಾಕೆ ಕರೀತಾರೆ ಅಂತ ಹೇಳಿದರೆ, ಈ ಏಕಾದಶಿಯ ಮಾರನೇ ದಿನ ಬರುವ ದ್ವಾದಶಿ ಏನಿದೆ, ಆ ದ್ವಾದಶಿ ಎಂದೇ ಭಗವಂತ ವಾಮನನಾಗಿ ಅವತಾರ ಮಾಡಿದ ಅಂತ. ಅದಕ್ಕೆ ಮಾರನೇ ದಿನವೇ ವಾಮನ ಜಯಂತಿ, ದಧಿವಾಮನ ಜಯಂತಿ. ಈ ರೀತಿ ವಾಮನ ಅವತಾರ ಮಾಡಿದಂತಹ Ekadashi ಇದು. ಅದಕ್ಕೆ ಇದನ್ನು ವಾಮನ Ekadashi ಅಂತ ಕರೀತಾರೆ. ಅದು ವಿಶೇಷವಾಗಿ ಈ ವಾಮನ ಏಕಾದಶಿಯ ದಿನ ದ್ವಾದಶಿ ಹಾಗೂ ಶ್ರವಣ ನಕ್ಷತ್ರ ಎರಡೂ ಒಟ್ಟಿಗೆ ಸೇರಿದ್ರಿಂದಾಗಿ ಜಯಂತಿ ಅಂತ ಒಂದು ಯೋಗ ಅಂತ ಹೇಳ್ತಾರೆ ವಿಶೇಷವಾಗಿ. ಹೀಗೆ ಜಯಂತಿ ಎಂಬ ಯೋಗವನ್ನು ಹತ್ತಿರದಲ್ಲೇ ಇಟ್ಟುಕೊಂಡಿರುವುದರಿಂದಾಗಿ ಇದಕ್ಕೆ ಜಯಂತಿ ಏಕಾದಶಿಯಿಂದನೂ ಕರೀತಾರೆ ಅಂತ ತಿಳಿಸ್ತಾ ಕೃಷ್ಣ ಧರ್ಮರಾಜನಿಗೆ ಇದರ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತಾರೆ. ಇದು ನಮ್ಮ ಪಾಪವನ್ನು ಪರಿಹರಿಸಿ ದೇವರ ಬಳಿ ಕರ್ಕೊಂಡು ಹೋಗಲಿಕ್ಕೆ ಬಹಳ ಮುಖ್ಯವಾಗಿರುವಂತಹ Ekadashi ಅಂತ ಕರೀತಾರೆ. ಹೇಳ್ತಾ ವಿಶೇಷವಾಗಿ ಇದು ಚಾತುರ್ಮಾಸ್ಯದಲ್ಲಿ ಬರ್ತಾ ಇರುವಂತಹ Ekadashi. ಈ ಏಕಾದಶಿಯಲ್ಲಿ ವಿಶೇಷವಾಗಿ ವಾಮನ ರೂಪಿ ಭಗವಂತನನ್ನು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ವಾಮನ ಇಲ್ಲೇ ಅವತಾರ ಮಾಡಿರುವಂತಹದ್ದು ಈ ದಿನದಲ್ಲೇ, ಅಂದರೆ ಮಾರನೇ ದಿನ ದ್ವಾದಶಿ. ಅದಕ್ಕಾಗಿ ವಾಮನನನ್ನು ವಿಶೇಷವಾಗಿ ಪದ್ಮದಿಂದ ಪೂಜೆಯನ್ನು ಮಾಡಬೇಕು, ಆರಾಧನೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಮತ್ತೇನು ಅಂದರೆ ಭಗವಂತ ಆಷಾಢ ಶುದ್ಧ ಏಕಾದಶಿಯನ್ನು ಮಲ್ಕೊಂಡಿರ್ತಾನೆ. ಪ್ರಥಮ Ekadashi ಅಂತ ಕರೀತೇವೆ. ಅವತ್ತು ಮಲ್ಕೊಂಡಿರ್ತಾನೆ. ಮಲಗಿರುವ ದೇವರು ಇವತ್ತು ತಾನು ಮಗ್ಗುಲನ್ನು ಬದಲಿಸ್ತಾನಂತೆ. ಆ ಕಡೆ ಮಲ್ಕೊಂಡವನು ಈ ಕಡೆ ಮಲಗುತ್ತಾನಂತೆ. ಅಂದರೆ ಪಾರ್ಶ್ವ ಪರಿವರ್ತಿನಿ, ಮಗ್ಗಲನ್ನು ತಾನು ಪರಿವರ್ತನೆ ಮಾಡುವ Ekadashi. ಅದಕ್ಕಾಗಿ ಇದಕ್ಕೆ ಪಾರ್ಶ್ವ ಪರಿವರ್ತಿನಿ ಏಕಾದಶಿಯಿಂದನೂ ಕರೀತಾರೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಇದನ್ನು ಕೇಳ್ತಾ ಇರುವಂತಹ ಧರ್ಮರಾಜ ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ಕಥಂ ಸುಪ್ತೋಸಿ ದೇವೇಶ ಕಥಂ ಯಾಸ್ಯಂಗವರ್ತನಂ. ಭಗವಂತ ಹೇಗೆ ಮಲ್ಕೊಂಡಿದ್ದಾನೆ, ಅವನು ಈ ತಾನು ಮಗ್ಗುಲನ್ನು ಆ ಕಡೆ ಈ ಕಡೆ ಮಾಡುವುದು ಅಂತ ಹೇಳಿದರೆ ಏನರ್ಥ ಅಂತ ಕೇಳಿದಾಗ ಅದಕ್ಕೆ ಭಗವಂತ ತಾನು ತಿಳಿಸ್ತಾ ಇದ್ದಾನೆ. ಈ ಕಥೆಯನ್ನು ನಾನು ಹೇಳ್ತೇನೆ. ಬಲಿರ್ವೈ ದಾನವ ಪೂರ್ವಂ ಆಸೀತ್ ತ್ರೇತಾಯುಗೆ ನೃಪ. ತ್ರೇತಾಯುಗದಲ್ಲಿ ಬಲಿ ಎನ್ನುವಂತಹ ಒಬ್ಬ ರಾಜ ಇದ್ದ, ಬಲಿ ಚಕ್ರವರ್ತಿ, ಅದೇ ದೈತ್ಯರ ಒಡೆಯ. ನನ್ನನ್ನು ಆರಾಧನೆ ಮಾಡ್ತಾ ಇದ್ದ, ನನ್ನ ಭಕ್ತನಾಗಿದ್ದ, ನನ್ನನ್ನೇ ನಂಬಿಕೊಂಡಿದ್ದ, ಅಂದರೆ ವಿಷ್ಣುವಿನ ಮಹಾಭಕ್ತನಾಗಿದ್ದ ಬಲಿ. ಬಲಿ ಅಂತ ಹೇಳಿದ ಕೂಡಲೇ ಬಲಿ ಚಕ್ರವರ್ತಿಯಲ್ಲಿ ಇಬ್ಬರು ವ್ಯಕ್ತಿಗಳಿರ್ತಾರೆ. ಒಬ್ಬ ಬಲಿ ಎಂಬಂತಹ ಒಳ್ಳೆಯ ವ್ಯಕ್ತಿ, ಅವನು ದೇವತಾಂಶನಾಗಿರುವವನು. ಇನ್ನೊಬ್ಬ ಕೆಟ್ಟ ದೈತ್ಯ ಇದ್ದಾನೆ. ಆ ಬಲಿಯ ಒಳಗೆ ಕೆಟ್ಟ ದೈತ್ಯನೂ ಕೂಡ ಇದ್ದಾನೆ. ಇಲ್ಲಿ ಹೇಳ್ತಾ ಇರುವಂಥ ಒಳ್ಳೆ ಒಳ್ಳೆ ವ್ಯಕ್ತಿಯ ಬಗ್ಗೆ ಇಲ್ಲಿ ತಿಳಿಸ್ತಾ ಇರುವಂಥದ್ದು, ಬಲಿಯ ಒಳಗೆ ಕೂತಿರುವಂತಹ ದೇವತಾಂಶನಾದಂತಹ ವ್ಯಕ್ತಿಯ ಬಗ್ಗೆ ತಿಳಿಸ್ತಾ ಇರುವಂಥದ್ದು. ಅವನು ನನ್ನನ್ನು ಅಂದರೆ ವಿಷ್ಣುವನ್ನು ವಿಶೇಷವಾಗಿ ಪೂಜೆ ಮುಂತಾದವುಗಳನ್ನು ಮಾಡ್ತಾ ಇದ್ದ. ದಿನವೂ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಬ್ರಾಹ್ಮಣರ ಆರಾಧನೆಯನ್ನೆಲ್ಲ ಮಾಡ್ತಾ ಇದ್ದ. ಆದರೆ ಅವನು ಮಾಡ್ತಾ ಇದ್ದ ದೊಡ್ಡ ತಪ್ಪೇನು ಅಂದರೆ ದೇವತೆಗಳ ಒಡೆಯನಾದ ಇಂದ್ರನನ್ನು ದ್ವೇಷ ಮಾಡ್ತಾ ಇದ್ದ ಅವನು. ಪರಂತ್ವಿಂದ್ರಕೃತ ದ್ವೇಷೋ ದೇವಲೋಕ ಮಜೀಜಯತು. ಅದರಿಂದಾಗಿಯೇ ತಾನು ಇಂದ್ರನನ್ನು ಗೆದ್ದ. ವಾಸ್ತವಿಕವಾಗಿ ಮುಂದೆ ಇಂದ್ರನ ಪದವಿಗೆ ಬರುವವನು ಇವನೇ, ಬಲಿಚಕ್ರವರ್ತಿಯೇ. ಹಾಗಿದ್ರೂ ಕೂಡ ಈಗಲೇ ಆ ಇಂದ್ರನ ಮೇಲಿನ ದ್ವೇಷದಿಂದಾಗಿ ಅವನನ್ನು ಓಡಿಸಿ ತಾನು ಇಂದ್ರನ ಸಿಂಹಾಸನದಲ್ಲಿ ಕೂತ್ಕೊಂಡ. ಆ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಬಂದು ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿದಾಗ ಭಗವಂತ ವಾಮನನಾಗಿ ಅವತಾರ ಮಾಡಿ ಬಂದ. ಇದೇ ದಿನವೇ ಭಾದ್ರಪದ ಶುಕ್ಲಪಕ್ಷದ ದ್ವಾದಶಿಯ ದಿನ, ಶ್ರವಣ ನಕ್ಷತ್ರ ಇದ್ದಾಗ ಮಧ್ಯಾಹ್ನದ ವೇಳೆಯಲ್ಲಿ ಭಗವಂತ ತಾನು ಅವತಾರ ಮಾಡಿ ಬಂದ. ವಾಮನನಾಗಿ ಬಂದು ತಾನು ತ್ರಿವಿಕ್ರಮನಾಗಿ ಬೆಳೆದು ಆ ಬಲಿಯನ್ನು ದಾನ ಬೇಡಿ, 3 ಹೆಜ್ಜೆ ದಾನವನ್ನು ಬೇಡಿ ಎಲ್ಲವನ್ನ ತಾನು ಕಸಿದುಕೊಂಡ. ಒಂದು ಹೆಜ್ಜೆಯಿಂದ ಭೂಮಿಯನ್ನು, ಎರಡನೇ ಹೆಜ್ಜೆಯಿಂದ ತಾನು ಆಕಾಶವನ್ನು, ಅಂತರಿಕ್ಷವನ್ನೆಲ್ಲ ಅಳೆದು ಮೂರನೇ ಜಾಗಕ್ಕೆ, ಮೂರನೇ ಹೆಜ್ಜೆಗೆ ಜಾಗ ಇಲ್ಲದೆ ಇದ್ದಾಗ ಬಲಿಚಕ್ರವರ್ತಿಯ ಬಳಿ ಕೇಳಿದಾಗ ಬಲಿಚಕ್ರವರ್ತಿ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಳ್ತಾನೆ, ನನ್ನ ತಲೆಯ ಮೇಲೆ ನಿನ್ನ ಪಾದವನ್ನಿಡು ಅಂತ. ಹೀಗೆ ತೃತೀಯಸ್ಯ ತು ಪಾದಸ್ಯ ಸ್ಥಾನಂ ದೇಹಿ ಮಮಾನಘ ಏವ ಮುಕ್ತೇ ಮಯಾ ಸೋಪಿ ಮಸ್ತಕಂ ದತ್ತವಾನ್ ಬಲಿ ತಥೋ ವೈ ಮಸ್ತಕೇ ಹೇಕಂ ಪದಂ ದತ್ತಂ ಮಯಾ ತದಾ. ಮೂರನೆಯ ಪಾದವನ್ನು ಅವನ ತಲೆಯ ಮೇಲೆ ಇಟ್ಟು ಅವನನ್ನು ರಸಾತಳಕ್ಕೆ ನಾನು ತಳ್ಳಿದೆ. ರಸಾತಳದಲ್ಲಿ ಬಲಿಚಕ್ರವರ್ತಿ ಇದ್ದಾನೆ. ನಾನು ಪ್ರಸನ್ನನಾಗಿ, ಅಂದರೆ ಅವನು ಸರ್ವಸ್ವವನ್ನು ನನಗೆ ಅರ್ಪಣೆ ಮಾಡಿಕೊಂಡಿದ್ದಾನೆ. ಹೀಗೆ ಪ್ರಸನ್ನನಾಗಿ ನಾನು ಅವನ ಮನೆಯ ಬಾಗಿಲನ್ನು ಕಾಯ್ತಾ ಅವನ ಲೋಕದಲ್ಲಿದ್ದೇನೆ.
ರಸಾತಳದಲ್ಲಿದ್ದೇನೆ, ಅಲ್ಲಿ ನನ್ನ ಒಂದು ರೂಪ ಇದೆ, ಅದೇ ವಾಮನನಾಗಿ ನೆಲೆಸಿದ್ದಾನೆ. ಅದೇ ವಾಮನನೇ ತಾನು ಕ್ಷೀರಸಾಗರದ ಮಧ್ಯದಲ್ಲಿದ್ದಾನಂತೆ, ಹಾಲಿನ ಸಮುದ್ರದ ಮಧ್ಯದಲ್ಲಿದ್ದಾನಂತೆ. ಅಲ್ಲಿ ಹಾಲಿನ ಸಮುದ್ರದ ಮಧ್ಯದಲ್ಲಿರುವಂತಹ ವಾಮನ ರೂಪಿ ಭಗವಂತ ತಾನು ಮಲಗುತ್ತಾನೆ. ಚಾತುರ್ಮಾಸ್ಯದಲ್ಲಿ ದೇವರು ಮಲಗುತ್ತಾನೆ ಅಂತ ಹೇಳಿದ್ರೆ ಕ್ಷೀರಸಾಗರದಲ್ಲಿ ವಾಮನನಾದ ಭಗವಂತ ತಾನು ಮಲಗುತ್ತಾನೆ ಅಂತ ಹೇಳುವಂಥದ್ದು. ಅಂಥ ಭಗವಂತ ಈ ಭಾದ್ರಪದ ಶುಕ್ಲಪಕ್ಷ ಏಕಾದಶಿಯಲ್ಲಿ ತಾನು ತನ್ನ ಮಗ್ಗಲನ್ನು ಬದಲಾಯಿಸ್ತಾನೆ. ಈ ಕಡೆ ಮಲ್ಕೊಂಡವನು ಆ ಕಡೆ ಮಲಗುತ್ತಾನೆ ಅಂತ ಇಲ್ಲಿ ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಆ ರೀತಿ ಮಲಗುತ್ತಾನೆ ದೇವರು? ಸಾಮಾನ್ಯವಾಗಿ ಪ್ರಶ್ನೆ ಬರಬಹುದು. ಇದೆಲ್ಲ ಏನಂದರೆ ಭಗವಂತನ ಲೀಲೆ, ಲೀಲೆಗೋಸ್ಕರ ಅಷ್ಟೇ. ಅಂದರೆ ಯಾರು ಪುಣ್ಯವನ್ನು ಮಾಡ್ತಾರೆ ಆ ಪುಣ್ಯವನ್ನು ಮಾಡುವವರಿಗೆ ಹೆಚ್ಚೆಚ್ಚು ಪುಣ್ಯ ಬರಲಿ ಎನ್ನುವ ಕಾರಣದಿಂದಾಗಿ ಭಗವಂತ ತಾನು ಮಲಗುವ ಹಾಗೆ ನಟನೆಯನ್ನು ಮಾಡ್ತಾನೆ, ಕಣ್ಣು ಮುಚ್ಚಿಕೊಳ್ತಾನೆ, ತಾನು ಮಗ್ಗಲನ್ನು ಬದಲಿಸಿದಂತೆ ತಾನು ತೋರಿಸಿಕೊಳ್ತಾನೆ, ಮತ್ತೆ ತಾನು ಉತ್ಥಾನ ದ್ವಾದಶಿಯ ದಿನ ಎದ್ದಂತೆ ತೋರಿಸಿಕೊಳ್ತಾನೆ. ಯಾಕೆ ಅಂತ ಹೇಳಿದ್ರೆ ಪುಣ್ಯ ಸಂಪಾದನೆ ಮಾಡಲಿ ಜನರು ಎನ್ನುವಂತಹ ಕಾರಣದಿಂದಾಗಿ. ಅದಕ್ಕಾಗಿ ಈ ಏಕಾದಶಿಯಂದು ವಿಶೇಷವಾಗಿ ಉಪವಾಸವನ್ನು ಮಾಡಿ ನಂತರ ಇವತ್ತು ಮೊಸರನ್ನು ದಾನ ಮಾಡಬೇಕು ಅಂತ ತಿಳಿಸ್ತಾರೆ. ಯಾರು ಸಾಧ್ಯ ಇದ್ದರೆ ಮೊಸರನ್ನು ಬೆಳ್ಳಿ ಬಟ್ಲಲ್ಲಿ ಮೊಸರನ್ನು ಹಾಕಿ ಅಕ್ಕಿಯೊಡನೆ ದಾನವನ್ನು ಮಾಡಬೇಕು. ರಾತ್ರಿ ಜಾಗರಣೆಯನ್ನು ಸಾಧ್ಯ ಇದ್ದಷ್ಟು ಹೊತ್ತು ಮಾಡಬೇಕು ಅಂತ ಹೇಳ್ತಾರೆ. ಹೀಗೆ ಮಾಡಿದರೆ ನಂತರ ಸರ್ವ ಪಾಪದಿಂದ ಮುಕ್ತನಾಗ್ತಾನೆ ವ್ಯಕ್ತಿ ಅಂತ. ಇದು ಭವಿಷ್ಯೋತ್ತರ ಪುರಾಣದಲ್ಲಿ ಬರುವ ಕಥೆ. ಆದರೆ ಪದ್ಮಪುರಾಣದಲ್ಲಿ ಒಂದು ವಿಶೇಷವಾದ ಕಥೆಯನ್ನು ತಿಳಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಪದ್ಮಪುರಾಣದಲ್ಲಿ ಈ ಏಕಾದಶಿಗೆ Padmaa Ekadashi ಅಂತ ಕರೀತಾರೆ. ಏಕಾದಶಿಯನ್ನು ಪದ್ಮ ಅಂತ ಕರೀತಾರೆ. ಇದರ ಕಥೆಯನ್ನು ತಿಳಿಸ್ತಾ, ಹಿಂದೆ ಮಾಂಧಾತ ಅಂತ ಒಬ್ಬ ರಾಜ ಇದ್ದ. ಸೂರ್ಯವಂಶದಲ್ಲಿ ಬಂದ ರಾಜ, ಪ್ರಸಿದ್ಧನಾದ ರಾಜ. ಅವನ ರಾಜ್ಯದಲ್ಲಿ ಒಮ್ಮೆ ಮಳೆ ಬೆಳೆ ಆಗಲಿಲ್ಲ. ನಿರಂತರವಾಗಿ 3 ವರ್ಷಗಳ ಕಾಲ ಮಳೆ ಬೆಳೆ ಇಲ್ಲ. ಎಲ್ಲ ಕಡೆಯೂ ಕೂಡ ದುರ್ಭಿಕ್ಷೆ, ಕ್ಷಾಮ ಬಂತು. ಜನ ತಾವು ಬಹಳ ಹಾಹಾಕಾರ ಪಡ್ಲಿಕ್ಕೆ ಶುರು ಮಾಡಿದರೆ ಆಹಾರಕ್ಕೋಸ್ಕರ. ಎಲ್ಲಿಯೂ ದೇವರ ಆರಾಧನೆ ಇಲ್ಲ, ಯಜ್ಞ ಯಾಗಾದಿಗಳಿಲ್ಲ. ಇದರಿಂದ ಕಂಗಾಲಾದಂತಹ ಮಾಂಧಾತ ಏನು ಮಾಡಬೇಕು ಅಂತ ಗೊತ್ತಾಗದೆ ಕಾಡಿನಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಅಂಗೀರಸ ಋಷಿಗಳು ಸಿಕ್ಕಿದ್ರು. ಆಂಗೀರಸ ಋಷಿಗಳ ಬಳಿ ತಾನು ವಿಚಾರಿಸಿದಾಗ ಆಂಗೀರಸ ಋಷಿಗಳು ಹೇಳ್ತಾರೆ, ನೋಡು, ನೀನು ಈ Ekadashi ಎಂದು ಉಪವಾಸ ಮಾಡು, ಈ Padmaa Ekadashi ಎಂದು ಉಪವಾಸವನ್ನು ಮಾಡಿ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಮತ್ತೆ ಮಳೆ ಬೆಳೆ ಆಗ್ತದೆ ಅಂತ. ಹಾಗೆಯೇ ಮಾಂಧಾತ ತಾನು ಎಲ್ಲ ಜನರೊಂದಿಗೆ ಈ ಪದ್ಮಾ ಏಕಾದಶಿಯನ್ನು ಆಚರಣೆ ಮಾಡಿದ್ದಾನೆ. ಅದರ ಫಲವಾಗಿ ಒಳ್ಳೆ ಮಳೆ ಬೆಳೆ ಆಗಿದೆ, ಜನರಿಗೆ ಸುಭಿಕ್ಷವಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಈ ಕಥೆಯ ಮೂಲಕ ಏನು ಹೇಳ್ತಾ ಇದ್ದಾರೆ ಅಂದರೆ, Ekadashi ವ್ರತ ಅಂತ ಹೇಳುವಂತಹದ್ದು ಕೇವಲ ನನಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ. ನಾನಿವಾಗ ಮಾಡ್ತೇನೆ ಅಂದರೆ ನನಗೆ ಸಂಬಂಧಪಟ್ಟದ್ದು ಮಾತ್ರ ಅಲ್ಲ, ನನಗೆ ಒಳ್ಳೆಯದಾಗುತ್ತೆ, ನನ್ನ ಪಾಪವನ್ನು ಪರಿಹಾರ ಮಾಡ್ತದೆ, ಅಷ್ಟು ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಒಳ್ಳೆಯದಾಗತ್ತೆ.
ನಾನು ಮಾಡುವಂತಹ ಒಂದು Ekadashi ವ್ರತದಿಂದ ಇಡೀ ದೇಶಕ್ಕೆ ಒಳ್ಳೆಯದಾಗತ್ತೆ, ದೇಶಕ್ಕೆ ಸುಭಿಕ್ಷೆ ಆಗತ್ತೆ, ಅದು ಕೂಡ ಇಲ್ಲಿ ತಿಳಿಸ್ಕೊಂಡು ಹೋದಾಗ ಆಗ್ತಾ ಇದೆ. ಹೀಗೆ ಈ ಪದ್ಮಪುರಾಣ ತಾನೇ ತಿಳಿಸ್ತಾ ಪದ್ಮಪುರಾಣವು ಕೂಡ ಈ ಏಕಾದಶಿಯಂದು ದಾನ ಮಾಡಬೇಕು ಅಂತ ಹೇಳ್ತಾ ಇದೆ. ಏನು ಅಂತ ಹೇಳಿದ್ರೆ ಮೊಸರನ್ನವನ್ನು ದ್ವಾದಶಿಯ ದಿನ ದಾನವನ್ನು ಮಾಡಬೇಕು. ಅಂದರೆ ಭವಿಷ್ಯೋತ್ತರ ಪುರಾಣ Ekadashi ಹೇಳ್ತಾ ಇದೆ, ಅದಕ್ಕಾಗಿ ಅಕ್ಕಿಯನ್ನು ಹೇಳ್ತಾ ಇದೆ. ಅಂದರೆ Ekadashi ಮಾಡಿದರೂ ಮಾಡಬಹುದು ದಾನವನ್ನು, ಇಲ್ಲದೇ ಇದ್ದರೆ ದ್ವಾದಶಿಯ ದಿನವೂ ಮಾಡಬಹುದು. ಅವತ್ತು ಈ ದಧಿಯನ್ನು ಅಂದರೆ ಮೊಸರನ್ನು ಅದನ್ನು ಬೆಳ್ಳಿಯ ಬಟ್ಲಲ್ಲಿ ಹಾಕಿ ಸಾಧ್ಯ ಇದ್ದರೆ ದಾನವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನೀರು ತುಂಬಿದ ಒಂದು ತಾಮ್ರದ ತಂಬಿಗೆ ಇದನ್ನು ಕಲಶವನ್ನು ದಾನವನ್ನು ಮಾಡಬೇಕು ಅಂತ ಅಂದರೆ ವಸ್ತ್ರದಿಂದ ಮುಚ್ಚಿ ದಾನವನ್ನು ಮಾಡಬೇಕು. ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಮೋ ನಮಸ್ತೆ ಗೋವಿಂದ ಬುಧಶ್ರವಣ ಸಂಜ್ಞಕ ಅಘೋಘ ಸಂಶಯಂ ಕೃತ್ವ ಸರ್ವಸೌಖ್ಯ ಪ್ರದೋ ಭವ. ಹೇ ಗೋವಿಂದನೇ, ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಯಾರು ಜ್ಞಾನಿಗಳಿದ್ದಾರೋ ಜ್ಞಾನಿಗಳು ಯಾವತ್ತೂ ನಿನ್ನ ಬಗ್ಗೆ ಕೇಳ್ತಾ ಇರ್ತಾರೆ. ನನ್ನ ಎಲ್ಲ ಪಾಪವನ್ನು ಪರಿಹಾರ ಮಾಡಿ ನನಗೆ ಎಲ್ಲ ವಿಧವಾದ ಸುಖವನ್ನು ತಂದುಕೊಡುವಂಥ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಹೀಗೆ ಈ ಏಕಾದಶಿಯನ್ನು ಮಾಡುವುದರಿಂದಾಗಿ ಭಗವಂತ ಸಂತುಷ್ಟನಾಗ್ತಾನೆ ಅಂತ ತಿಳಿಸ್ತಾ, ಅದರೊಟ್ಟಿಗೆ ಈ ಬಾರಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದರೆ, ಏಕಾದಶಿಯ ಮಾರನೇ ದಿನ 14ನೆಯ ದಿನ 14ನೇ ತಾರೀಕು ಶನಿವಾರ Ekadashi, ಅದರ ಮಾರನೇ ದಿನ 15ನೇ ತಾರೀಕು, ಅವತ್ತು ರವಿವಾರ, ಅವತ್ತು ವಾಮನನಾಗಿ ಭಗವಂತ ಅವತಾರ ಮಾಡಿದ ದಿನ. ಈ ಬಾರಿಯ ಒಂದು ವಿಶೇಷ ಏನು ಅಂತ ಹೇಳಿದರೆ, ಅವತ್ತು ದ್ವಾದಶಿಯೊಂದಿಗೆ ಶ್ರವಣ ನಕ್ಷತ್ರವೂ ಕೂಡ ಇದೆ. ಪುರಾಣಗಳು ಶಾಸ್ತ್ರಗಳೇನು ಹೇಳ್ತದೆ ಅಂದರೆ, ಈ ದ್ವಾದಶಿ ತಿಥಿ ಹಾಗೂ ಶ್ರವಣ ನಕ್ಷತ್ರ ಇದೆರಡು ಮಧ್ಯಾಹ್ನದ ತನಕವೂ ಇದೆ ಅಂತಾದರೆ ಅವತ್ತು ಮಹಾಪವಿತ್ರವಾದ ದಿನ, ಅದು ದೇವರಿಗೆ ತುಂಬ ಇಷ್ಟವಾದ ದಿನ. ಅದಕ್ಕೆ ಅವತ್ತೂ ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ಕೊಂಡು ಹೋಗ್ತಾ ಇದೆ ಪುರಾಣಗಳೆಲ್ಲವೂ ಕೂಡ. ಇದು ಏಕಾದಶಿಯಷ್ಟೇ ಅಲ್ಲ, ಏಕಾದಶಿಗಿಂತಲೂ ಹೆಚ್ಚಿನ ಇದು ದಿನ, ಪವಿತ್ರವಾದ ದಿನ, ವಿಷ್ಣುವಿಗೆ ಪ್ರೀತಿಕರವಾದ ದಿನ, ಅದಕ್ಕೆ ಅವತ್ತು ಉಪವಾಸವನ್ನು ಮಾಡಬೇಕು ಅಂತ. ಹೀಗೆ ಈ ಬಾರಿ 14ನೇ ತಾರೀಕು ಶನಿವಾರ ಏಕಾದಶಿಯ ನಿಮಿತ್ತವಾಗಿ ಉಪವಾಸ, 15ನೇ ತಾರೀಕು ಭಾನುವಾರ ಶ್ರವಣ ಉಪವಾಸ. ಅಂದರೆ ಶ್ರವಣ ನಕ್ಷತ್ರ ದ್ವಾದಶಿ ತಿಥಿ, ದ್ವಾದಶಿ ತಿಥಿಯೂ ಕೂಡ ವಿಷ್ಣುವಿನ ತಿಥಿ, ಶ್ರವಣ ನಕ್ಷತ್ರವೂ ಕೂಡ ವಿಷ್ಣುವಿನ ನಕ್ಷತ್ರ. ಅದಕ್ಕೆ ವಿಷ್ಣುವಿನ ಕೃಷ್ಣನ ಪ್ರೀತಿಗಾಗಿ ಅವತ್ತು ಉಪವಾಸವನ್ನು ಆಚರಿಸಬೇಕಾದದ್ದು. ಒಟ್ಟಾರೆ ಈ ಬಾರಿ ನಾವು 13ನೇ ತಾರೀಕು ಶುಕ್ರವಾರದಂದು ದಶಮಿಯ ಆಚರಣೆ, ನಂತರ 14ನೇ ತಾರೀಕು ಶನಿವಾರದಂದು ಏಕಾದಶಿಯ ಆಚರಣೆ, Ekadashi ಉಪವಾಸದ ಆಚರಣೆ, 15ನೇ ತಾರೀಕು ಭಾನುವಾರದಂದು.
ಅವತ್ತು ದ್ವಾದಶಿ ತಿಥಿ, ಆದರೆ ಶ್ರವಣ ನಕ್ಷತ್ರ ದ್ವಾದಶಿ ಎರಡು ಮಧ್ಯಾಹ್ನದ ತನಕ ಇರುವುದರಿಂದಾಗಿ ಅವತ್ತು ಶ್ರವಣೋಪವಾಸ, ದಧಿವಾಮನ ಜಯಂತಿಯೆಂದು ಶ್ರವಣೋಪವಾಸವನ್ನು ಮಾಡಬೇಕಾದದ್ದು. ನಂತರ 16ನೇ ತಾರೀಖು ಸೋಮವಾರ, ಅವತ್ತು ಬೆಳಗ್ಗೆ ಸೂರ್ಯೋದಯಕ್ಕೆ ಅಂದರೆ ಸಾಮಾನ್ಯ 6:20 ಅಥವಾ 6:15 ಆ ಸಮಯದಲ್ಲಿ ಆಹಾರವನ್ನು ಸ್ವೀಕಾರ ಮಾಡಿ ನಂತರ ಈ ಎರಡೂ ಉಪವಾಸಗಳನ್ನು, Ekadashi ಉಪವಾಸ ಹಾಗೂ ಶ್ರವಣೋಪವಾಸ ಎರಡನ್ನೂ ಕೂಡ ನಾವು ವಿಶೇಷವಾಗಿ ವಾಮನ ರೂಪಿಯಾದ ಭಗವಂತನಿಗೆ ಹಾಗೂ ಹೃಷಿಕೇಶ ರೂಪಿಯಾದ ಭಗವಂತನಿಗೆ ನಾರಾಯಣನಿಗೆ ಅರ್ಪಣೆಯನ್ನು ಮಾಡಿ ಅವತ್ತಿನ ದಿನ ಯಾವತ್ತು ನಾವು ದ್ವಾದಶಿಯೆಂದು ಒಪ್ಪತ್ತು ಆಚರಿಸುವಂತೆ ಒಪ್ಪತ್ತು ಆಚರಿಸಬೇಕಾಗಿಲ್ಲ. ಅವತ್ತು ಎಂದಿನಂತೆ ಎರಡು ಹೊತ್ತು ಊಟವನ್ನು ಮಾಡಬಹುದು, ಅಥವಾ ಅದಕ್ಕಿಂತ ಹೆಚ್ಚು ಮಧ್ಯಾಹ್ನ ತಾವು ಉಪಾಹಾರ ಸ್ವೀಕಾರ ಮಾಡೋದಾದರೆ ಅಥವಾ ರಾತ್ರಿ ಭೋಜನವನ್ನು ಮಾಡೋದಾದರೆ ಅವತ್ತಿನದನ್ನು ತೊಂದರೆ ಇಲ್ಲ. ಯಾಕೆ ಅಂತ ಹೇಳಿದರೆ ನಾವು ದ್ವಾದಶಿಯ ದಿನವೂ ಉಪವಾಸ ಮಾಡಿರುವುದರಿಂದ, Ekadashi ದ್ವಾದಶಿ ಎರಡು ದಿನವೂ ಉಪವಾಸ ಮಾಡಿರುವುದರಿಂದಾಗಿ ಸೋಮವಾರ ತ್ರಯೋದಶಿ ಎಂದು ಒಪ್ಪತ್ತಾಚರಿಸಬೇಕಾಗಿಲ್ಲ. ಅವತ್ತು ಮಾಮೂಲಿನಂತೆ ಎರಡು ಹೊತ್ತು ಭೋಜನವನ್ನು ಮಾಡಬಹುದು, ಮಧ್ಯದಲ್ಲಿ ಉಪಾಹಾರವನ್ನು ಸ್ವೀಕಾರ ಮಾಡಬಹುದು ಅಂತ ಇದಿಷ್ಟು ನಾವು Ekadashi ಯ ಬಗ್ಗೆ, ಈ ಪದ್ಮಾ Ekadashi ಯ ಬಗ್ಗೆ ತಿಳ್ಕೊಳ್ಬೇಕಾದದ್ದು ಅಂತ ಹೇಳ್ತಾ, ಹೀಗೆ 2 ದಿನ ಉಪವಾಸ ಬಂದಾಗ ಕೆಲವರಿಗೆ ಭಯ ಉಂಟಾಗಬಹುದು, ನಮಗೆ 2 ದಿನ ಉಪವಾಸ ಮಾಡಲಿಕ್ಕೆ ಸಾಧ್ಯವಾಗತ್ತೋ ಇಲ್ವೋ ಅಂತ. ಖಂಡಿತವಾಗಿಯೂ ಭಯಪಡಬೇಕಾದಂತಹ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ನಾವು ದೈಹಿಕವಾಗಿ ಮಾನಸಿಕವಾಗಿ ಸಿದ್ಧತೆಯನ್ನು ನಡೆಸಿಕೊಂಡು ಅಂತ ಹೇಳಿದರೆ ಆನಂತರ ಈ ಉಪವಾಸವನ್ನು ಮಾಡುವುದೇನು ಕಷ್ಟ ಆಗುವುದಿಲ್ಲ. ಅದು ಹೇಗೆ ದೈಹಿಕವಾದ ಸಿದ್ಧತೆ ಅಂತ ಹೇಳಿದರೆ, ದಶಮಿಯ ದಿನ ಅಂದರೆ ಶುಕ್ರವಾರದಂದು ಆದಷ್ಟು ಖಾರದ ಆಹಾರವನ್ನು ಕಡಿಮೆ ಸ್ವೀಕಾರ ಮಾಡಬೇಕು. ಹಾಗೆ ಸಂಜೆ ವಿಶೇಷವಾಗಿ ತುಪ್ಪದಿಂದ ತಯಾರಿಸಿದಂತಹ ಪದಾರ್ಥಗಳನ್ನು, ತುಪ್ಪದಿಂದ ತಯಾರಿಸಿದ ಹಲ್ವ ಇರಬಹುದು ಅಥವಾ ಬೇರೆ ಯಾವುದೇ ತುಪ್ಪದಿಂದ ತಯಾರಿಸಿದ ಆಹಾರವನ್ನು ನಾವು ಸ್ವೀಕಾರ ಮಾಡಿದರೆ, ಶುದ್ಧ ತುಪ್ಪ ಅದರಿಂದ ಮಾಡಿದ ಆಹಾರವನ್ನು ಸ್ವೀಕಾರ ಮಾಡಿದರೆ, ಸಾಮಾನ್ಯವಾಗಿ ನಾವು 2 ದಿನ Ekadashi ಯನ್ನು ಮಾಡಬೇಕಾದರೂ ಕೂಡ ಯಾವುದೇ ಕಷ್ಟ ಆಗುವುದಿಲ್ಲ. ಯಾಕಂತ ಹೇಳಿದರೆ ತುಪ್ಪಕ್ಕೆ ಶಕ್ತಿಯನ್ನು ಹಿಡಿದುಕೊಳ್ಳುವಂತಹ ಶಕ್ತಿ ಇದೆ ಒಳಗೆ ಅಂತ ರಾಘವೇಂದ್ರ ಸ್ವಾಮಿಗಳು ತಾವು ತಿಳಿಸ್ತಾರೆ. ಇನ್ನು ಯಾರಿಗಾದರೂ ವಾಂತಿ ಮುಂತಾದವುಗಳು ಆಗುವಂತಹ ಒಂದು ಸಂಭವವಿತ್ತು ಅಂತ ಹೇಳಿದರೆ ಸ್ವಲ್ಪ ಜೀರಿಗೆಯನ್ನು ರಾತ್ರಿ ಸ್ವೀಕಾರ ಮಾಡುವುದು ಬಹಳ ವಿಹಿತವಾಗಿರುವಂಥದ್ದು.
ಇನ್ನು ಮಾನಸಿಕವಾಗಿ ನಾವು ನಮ್ಮನ್ನು ಸಿದ್ಧತೆ ಮಾಡಿಕೊಳ್ಬೇಕಾಗಿರುವುದು ಬಹಳ ಮುಖ್ಯ. ಯಾಕಂತ ಹೇಳಿದರೆ ಇಂಥ ಉಪವಾಸವನ್ನು ಮಾಡಬೇಕಾದರೆ ಅಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುವುದು ನಮ್ಮ ಮಾನಸಿಕವಾದ ಸ್ಥೈರ್ಯ. ಆ ಮಾನಸಿಕವಾದ ಸ್ಥೈರ್ಯ ಬೇಕು ಅಂತ ಹೇಳಿದರೆ ಮೊದಲನೇದಾಗಿ ನಾನೇ 2 ದಿನ ಉಪವಾಸ ಮಾಡ್ತೇನೆ ಎಂಬಂತಹ ಭ್ರಮೆಯನ್ನು ನಾವು ಬಿಡಬೇಕಾದದ್ದು. ಮತ್ತು ದೇವರು ನನ್ನಿಂದ ಮಾಡಿಸ್ತಾನೆ ಎಂಬಂತಹ ಜ್ಞಾನ ನಮ್ಮೊಳಗೆ ಯಾವತ್ತೂ ಎಚ್ಚರ ಇರಬೇಕಾದದ್ದು. ನಾನು ಅಸ್ವತಂತ್ರ, ದೇವರು ನನ್ನಿಂದ ಮಾಡಿಸ್ತಾನೆ, ನಾನು ಮಾಡ್ತೇನೆ ಅಂತ. ಹೀಗೇನೆ ನಾವು ದಶಮಿಯ ದಿನ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ದೇವರು ನೀನು ಮಾಡಿಸಿದರೆ ನಾನು ಮಾಡ್ತೇನೆ ಅಂತ ಸಂಕಲ್ಪ ಮಾಡಿ, ಈ ಇಚ್ಛೆ ಏನಿದೆ, ಇಚ್ಛಾಶಕ್ತಿ, ಅದೇ will power, ಅದನ್ನು ನಾವು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ ಇಂಥ 2 ಏಕಾದಶಿಗಳು ಬಹಳ ಮುಖ್ಯವಾಗ್ತದೆ. ಯಾಕಂದರೆ ಇಚ್ಛೆ ಮಾಡುವುದು ನಮ್ಮ ಕೈಯಲ್ಲಿದೆ, ನಾನು 2 ದಿನ ಉಪವಾಸ ಮಾಡ್ತೇನೆ ಅಂತ. ನಂತರ ನಾವು ಹಾಗೆ ಮುಂದುವರಿಬೇಕು, ಈ ಇಚ್ಛಾಶಕ್ತಿಯಿಂದಲೇ ಮುಂದುವರಿಬೇಕು. ಒಂದನೇ ದಿನ ಸಾಧ್ಯವಾಯಿತು, ಎರಡನೇ ದಿನವೂ ಈ ಇಚ್ಛಾಶಕ್ತಿಯಿಂದಲೇ ಸಾಧ್ಯವಾಗುತ್ತೆ, ಇಲ್ಲ ದೇವರು ಮಾಡಿಸ್ತಾನೆ ನನ್ನಿಂದ ಮಾಡಿಸ್ತಾನೆ ಅಂತ. ಇಲ್ಲ ಸಾಧ್ಯವಾಗುತ್ತಾ ಇಲ್ಲ, ನನ್ನಿಂದ ಸಾಧ್ಯವಾಗುತ್ತಾ ಇಲ್ಲ ಎರಡನೇ ದಿನ ಅಂತ ಹೇಳಿದಾಗ ನಾವು ಆದಷ್ಟು ಇಚ್ಛಾಶಕ್ತಿಯನ್ನು ನಮ್ಮಲ್ಲಿ ಗಟ್ಟಿಯಾಗಿ ಇಟ್ಕೊಳ್ಬೇಕು. ಇನ್ನು ಸಾಧ್ಯವೇ ಆಗಿಲ್ಲ ಅಂತ ಹೇಳಿದಾಗ ಮೊದಲು ನೀರನ್ನು ಸ್ವೀಕಾರ ಮಾಡೋದು ಒಳ್ಳೆಯದು. ನೀರನ್ನು ಸ್ವೀಕಾರ ಮಾಡಿ, ನೀರು ಸ್ವೀಕಾರ ಮಾಡಿದರೂ ಕೂಡ ಸಾಧ್ಯವೇ ಆಗಲಿಲ್ಲ ಅಂತ ಹೇಳಿದಾಗ ಆಗ ಸ್ವಲ್ಪ ಹಣ್ಣನ್ನು ಸ್ವೀಕಾರ ಮಾಡಬಹುದು. ಹಾಗೆ ತಾವು ಉಪವಾಸವನ್ನು ಮುಂದುವರಿಸಬಹುದು. ಯಾರಿಗೆ ಸಾಧ್ಯವಾಗುವುದಿಲ್ಲ ಅವರು, ಮತ್ತೆ ಗರ್ಭಿಣಿಯರಿರಬಹುದು ಅಥವಾ ರೋಗಿಗಳಿರಬಹುದು, ಅಥವಾ ಯಾರು ಪ್ರತಿದಿನವೂ ಮಾತ್ರೆಗಳನ್ನು ನಿಯತವಾಗಿ ತಗೊಳ್ಳೇಬೇಕು ಅಂಥವ್ರಿರಬಹುದು. ಅವರು 2 ದಿನವೂ ಕೂಡ ಈ ಹಣ್ಣು ಮುಂತಾದ ಲಘು ಆಹಾರವನ್ನು ಒಂದು ಹೊತ್ತು ತಾವು ಸ್ವೀಕಾರ ಮಾಡಿದರೂ ಕೂಡ ಉಪವಾಸವನ್ನು ಮಾಡಿದ ಪುಣ್ಯವೇ ಅವರಿಗೆ ಲಭ್ಯವಾಗ್ತದೆ. ಯಾರು ಆರೋಗ್ಯವಂತರಾಗಿದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ, ಗಟ್ಟಿಮುಟ್ಟಾಗಿದ್ದಾರೆ, ಯುವಕರಿದ್ದಾರೆ, ಅಂಥವರಂತೂ 2 ಉಪವಾಸವನ್ನು ಖಂಡಿತವಾಗಿ ಮಾಡಲೇಬೇಕು. ಇಲ್ಲದೇ ಇದ್ದರೆ ಪಾಪ ಬರ್ತದೆ ಅಂತ ಪುರಾಣಗಳು ತಿಳಿಸ್ಕೊಂಡು ಹೋಗ್ತದೆ. ಅದರೊಡನೆ ಇನ್ನೊಂದೇನೆಂದರೆ ಚಾತುರ್ಮಾಸ್ಯ ವ್ರತ ಮುಂದುವರಿತಾ ಇದೆ. ಅದರಲ್ಲಿ ಈ ಏಕಾದಶಿಯವರೆಗೆ ನಾವು ಮೊಸರನ್ನು ಬಿಟ್ಟಿರ್ತೇವೆ. ದ್ವಾದಶಿಯಿಂದ ನಾವು ದೇವರಿಗೆ ಮೊಸರನ್ನು ನೈವೇದ್ಯ ಮಾಡಿ ಆಮೇಲೆ ತ್ರಯೋದಶಿ ನಾವು ಉಪವಾಸವನ್ನು ಬಿಟ್ಟು ಮತ್ತೇನು ಆಹಾರವನ್ನು ಸ್ವೀಕಾರ ಮಾಡ್ತೇವೆ. ಆ ಸಂದರ್ಭದಲ್ಲಿ ನಾವು ಮೊಸರನ್ನು ಮುಂತಾದವುಗಳನ್ನು ಸ್ವೀಕಾರ ಮಾಡಿ ಇನ್ನು ಮುಂದೆ ಮೊಸರನ್ನು ನಾವು ಸ್ವೀಕಾರ ಮಾಡಬಹುದು. ಆದರೆ ಈ ದ್ವಾದಶಿಯಿಂದ ಹಾಲನ್ನು 1 ತಿಂಗಳು ಬಿಡಬೇಕು. ಯಾಕಂತ ಹೇಳಿದರೆ ಕ್ಷೀರವ್ರತ ಇನ್ನು ಪ್ರಾರಂಭ ಆಗುತ್ತೆ. ಅದಕ್ಕೆ ಹಾಲು ಹಾಗೂ ಹಾಲಿಗೆ ಸಂಬಂಧಪಟ್ಟಂತಹ ಯಾವ ಪದಾರ್ಥಗಳಿದೆ ಅಂತ ಹೇಳಿದರೆ ಕಾಫಿ ಮುಂತಾದವುಗಳನ್ನೆಲ್ಲ ಇವುಗಳನ್ನೆಲ್ಲ ತಾನು ತ್ಯಾಗವನ್ನು ಮಾಡಬೇಕು ಒಂದು ತಿಂಗಳುಗಳ ಕಾಲ. ಹಾಗಂತ ಮೊಸರು ಸ್ವೀಕಾರ ಮಾಡ್ಬೋದು, ಯಾಕಂದರೆ ಅದು ಹಾಲಲ್ಲ, ಹಾಲಿನ ಬೇರೆ ಪರಿಣಾಮ ಹೊಂದಿರುವಂತಹ ಪದಾರ್ಥ. ಹಾಲು, ಮಜ್ಜಿಗೆ ಮುಂತಾದವುಗಳನ್ನೆಲ್ಲ ಈ ಮೊಸರು, ಮಜ್ಜಿಗೆ ಮುಂತಾದವುಗಳನ್ನು ಸ್ವೀಕಾರ ಮಾಡ್ಬೋದು, ಹಾಲನ್ನು ಸ್ವೀಕಾರ ಮಾಡಬಾರದು ಇನ್ನು ಒಂದು ತಿಂಗಳುಗಳ ಕಾಲ. ಎಂದಿನಂತೆ ಈ ಬಾರಿಯೂ ಜಿತಂತೆ ಸ್ತೋತ್ರದ ಚಿಂತನೆಯನ್ನು ನಡೆಸ್ತಾ, ಆ ಜಿತಂತೆ ಸ್ತೋತ್ರದಲ್ಲಿ ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ಕೃಶಂ ಕೃತಘ್ನಂ ದುಷ್ಕರ್ಮಕಾರಿಣಂ ಪಾಪಭಾಜನಂ ಅಪರಾಧ ಸಹಸ್ರಾಣಾಮಾಕರಂ ಕರುಣಾಕರ. ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ನಾವು ಹೇಳಬೇಕಾದದ್ದು, ಸ್ವಾಮಿ ಕೃಶಂ, ಕೃಶಂ ಅಂತ ಹೇಳಿದರೆ ನಾನು ಸಣಕಲಾಗಿದ್ದೇನೆ, ನಾನು ಬಹಳ ಸಣಕಲಾಗಿದ್ದೇನೆ. ಹೇಗೆ ಅಂದರೆ ದೇಹದಿಂದಲ್ಲ, ಈ ದೇಹದಿಂದ ನಾವು ಎಷ್ಟು ಸಪುರವಾದರೂ ಎಷ್ಟು ಸಣಕಲಾದರೂ ಕೂಡ ನಾಳೆ ದಪ್ಪ ಆಗಬಹುದು ಆಹಾರವನ್ನು ಸ್ವೀಕಾರ ಮಾಡಿ. ಆದರೆ ಒಳಗಿನಿಂದ ನಾನು ಸಣಕಲಾಗುತ್ತಾ ಇದ್ದೇನೆ. ಯಾವುದರಿಂದ? ಪಾಪದ ಫಲವಾಗಿ. ಹೇಗೆ ಹೊರಗಿನಿಂದ ದೇಹ ಸಪುರ ಆಗ್ತಾ ಬರ್ತದೆ, ಯಾಕಂದರೆ ದೇಹಕ್ಕೆ ಆಹಾರ ಸಿಗದೇ ಇದ್ದರೆ, ದೇಹಕ್ಕೆ ಪೌಷ್ಟಿಕಾಂಶ ಸಿಗದೇ ಇದ್ದರೆ ದೇಹ ತಾನು ಸಣಕಲಾಗ್ತಾ ಬರ್ತದೆ. ಹಾಗೆಯೇ ಜೀವನಿಗೆ ಪುಣ್ಯ ಸಿಗದೇ ಇದ್ದರೆ ಜೀವ ಸಣಕಲಾಗ್ತಾ ಬರ್ತಾನೆ. ನಾವೇ ಒಳಗಿನಿಂದ ಸಣಕಲಾಗ್ತಾ ಇದ್ದೇನೆ, ಕೃಶನಾಗ್ತಾ ಇದ್ದೇನೆ, ಬಾಡಿ ಹೋಗುತ್ತಾ ಇದ್ದೇನೆ. ಕೃತಘ್ನಂ ಅಷ್ಟು ಮಾತ್ರ ಅಲ್ಲ ಸ್ವಾಮಿ, ಮಾಡಿದ್ದನ್ನೆಲ್ಲ ಮರಿತಾ ಇದ್ದೇನೆ. ನೀನು ಏನು ಉಪಕಾರವನ್ನು ನನಗೆ ಮಾಡ್ತಾ ಇದ್ದೀಯಾ, ಕ್ಷಣ ಕ್ಷಣ ಕ್ಷಣದಲ್ಲಿ ದೇವರು ಉಪಕಾರವನ್ನು ಮಾಡ್ತಾ ಇದ್ದಾನೆ. ಅದು ಒಂದು ರೂಪದಿಂದಲ್ಲ, ಎರಡು ರೂಪದಿಂದಲ್ಲ, ಮೂರಲ್ಲ, ನೂರಲ್ಲ, ಸಾವಿರಾರು ರೂಪದಿಂದ ನಮಗೆ ದೇವರು ಉಪಕಾರವನ್ನು ಮಾಡ್ತಾ ಇದ್ದಾನೆ ಪ್ರತಿ ಕ್ಷಣ ಕ್ಷಣದಲ್ಲಿ. ಅದು ಈ ಜನ್ಮದಲ್ಲಿ ಅಂತಲ್ಲ, ಜನ್ಮ ಜನ್ಮ ಜನ್ಮಾಂತರಗಳಲ್ಲಿ ಸಾವಿರಾರು ಜನ್ಮಗಳಿಂದ ದೇವರು ಬದುಕಿದ್ದಾಗಲಾಗಲಿ, ಸತ್ತ ಮೇಲಾಗಲಿ, ಯಾವುದೇ ಜನ್ಮದಲ್ಲಾಗಲಿ ನಮ್ಮೊಟ್ಟಿಗೆ ಇದ್ದು ಸಾವಿರಾರು ರೂಪಗಳಿಂದ ನಮಗೆ ಉಪಕಾರವನ್ನು ಮಾಡ್ತಾ ಇದ್ದಾನೆ. ಆದರೆ ಆ ಯಾವ ಉಪಕಾರದ ನೆನಪೂ ನನಗಿಲ್ಲ. ಎಲ್ಲವನ್ನ ಮರೆತು ನಾನೇ ನಾನು ಅಂತ ಅಹಂಕಾರದಲ್ಲಿ ನಾನು ಬದುಕುತ್ತಾ ಇದ್ದೇನೆ. ಅಂತಹ ಕೃತಜ್ಞನ ನಾನು, ನೀನು ಮಾಡಿದ ಉಪಕಾರವನ್ನು ಮರೆತಿರುವ ಪಾಪಿ ನಾನು ಅಂತ ಆ ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡ್ತಾ, ದುಷ್ಕರ್ಮಕಾರಿಣಂ ಸ್ವಾಮಿ, ನಾನು ಪ್ರತಿದಿನ ಪ್ರತಿಕ್ಷಣ ಮಾಡ್ತಾ ಇರುವುದೇನೆಂದರೆ ದುಷ್ಕರ್ಮವರಣೆ, ಕೆಟ್ಟ ಕರ್ಮವನ್ನು. ಆ ಕೆಟ್ಟ ಕರ್ಮವನ್ನೇ ಮಾಡ್ತಾ ಇದ್ದೇನೆ ನಾನು. ಏನು ಕೆಟ್ಟ ಕರ್ಮ? ನಾವೇನು ಮಾಡ್ತಾ ಇಲ್ವಲ್ಲ, ಯಾವ ಕೊಲೆ ಸುಲಿಗೆ ಮಾಡ್ಲಿಕ್ಕೆ ಹೋಗಿಲ್ಲ, ಸುಳ್ಳು ಹೇಳಲಿಕ್ಕೆ ಹೋಗಲಿಲ್ಲ, ವಂಚನೆ ಮಾಡ್ಲಿಕ್ಕೆ ಹೋಗಲಿಲ್ಲ ಅಂತ ಹೇಳಿದರೆ ಇದನ್ನೇ ನಾವು ದುಷ್ಕರ್ಮ ಅಂತ ಕರಿಬೇಕಾಗಿಲ್ಲ, ಪಾಪಕರ್ಮ ಅಂತ ಕರಿಬೇಕಾಗಿಲ್ಲ. ಯಾವ ಉದ್ದೇಶಕ್ಕಾಗಿ ಇಲ್ಲಿ ಹುಟ್ಟಿ ಬಂದಿದ್ದೇವೋ ಆ ಉದ್ದೇಶಕ್ಕೆ ಸಂಬಂಧಪಟ್ಟಾಗೆ ನಾವು ಯಾವ ಕರ್ಮವನ್ನು ಮಾಡದೇ ಇದ್ದರೆ, ನಾವು ಮಾಡುವುದೆಲ್ಲವೂ ಪಾಪಕರ್ಮವೇ. ವಿದ್ಯಾರ್ಥಿ ಶಾಲೆಗೆ ಓದಲಿಕ್ಕೆ ಬಂದು ಆ ಓದುವುದನ್ನು ಅಥವಾ ಓದಿಗೆ ಪೋಷಕವಾಗಿರುವುದನ್ನು ಬಿಟ್ಟು ಉಳಿದದ್ದು ಯಾವುದು ಮಾಡಿದರೂ ಕೂಡ ಅದು ತಪ್ಪೇ ತಾನೆ. ಇಲ್ಲಿ ಹಾಗೆಯೇ ನಾವು ಇಲ್ಲಿ ಬಂದಿರುವಂತಹದ್ದು ನಮ್ಮ ಪಾಪವನ್ನು ಕಳ್ಕೊಳ್ಳಿಕ್ಕೆ, ನಮ್ಮ ಬಂಧನವನ್ನು ಕಳ್ಕೊಳ್ಳಿಕ್ಕೆ, ಬಿಡುಗಡೆಯನ್ನು ಪಡೀಲಿಕ್ಕೋಸ್ಕರ. ಆದರೆ ಅದಕ್ಕೆ ಪ್ರಯತ್ನವೇ ಪಡದೆ ಕೇವಲ ವ್ಯರ್ಥವಾಗಿ ಆಯುಷ್ಯವನ್ನು ಕಳೀತಾ ಈ ದೇಹವನ್ನು ಪೋಷಣೆ ಮಾಡಿಕೊಳ್ಳಿಕ್ಕೆ, ಇಂದ್ರಿಯಗಳ ಚಾಪಲ್ಯವನ್ನು ಪರಿಹರಿಸಲಿಕ್ಕೋಸ್ಕರ ನಾವು ಈ ದೇಹವನ್ನು ಹಾಳು ಮಾಡಿಕೊಂಡು ಜೀವನವನ್ನು ಹಾಳು ಮಾಡಿಕೊಂಡು ಅಂತೇಳಿದರೆ ಮಾಡಿದ್ದೆಲ್ಲವೂ ಪಾಪಕ್ಕೆ ಕಾರಣ ಆಗುತ್ತೆ. ದೇವರನ್ನು ಮರೆತು ನಾವು ಏನು ಮಾಡ್ತೇವೆ ಎಲ್ಲವೂ ಪಾಪವೇ. ದೇವರ ನೆನಪಿಂದ ಯಾವುದನ್ನು ಮಾಡ್ತೇವೆ ಎಲ್ಲವೂ ಪುಣ್ಯವೇ. ನಮಗೆ ದೇವರ ಮರವೇ ಮರವು. ಅದಕ್ಕಾಗಿ ಹೇಳ್ತಾ ಇರುವಂಥದ್ದು, ಸ್ವಾಮಿ ನಾನು ಪಾಪವನ್ನೇ ಮಾಡ್ತಾ ಇರುವವನು. ಅದರಿಂದಾಗಿ ಪಾಪಭಾಜನಂ, ಪಾಪಕ್ಕೆ ಯಾರು ಅಂದರೆ ನಾನೇ ಸಾಕ್ಷಿ. ಅಂದರೆ ಪಾಪಿಗಳಲ್ಲಿ ಯಾರು ಅಗ್ರಗಣ್ಯ? ನಾನೇ. ಪಾಪಭಾಜನಂ, ಪಾಪಕ್ಕೆ ಭಾಗಿಯಾಗಿರುವವನು, ಪಾಪವನ್ನು ಮಾಡ್ತಾ ಇರುವಂಥವನು. ಅದು ಒಂದಲ್ಲ ಎರಡಲ್ಲ, ಅಪರಾಧ ಸಹಸ್ರಾಣ ಮಾಕರಂ, ತಪ್ಪುಗಳನ್ನು ಮಾಡ್ತಾ ಇದ್ದೇನೆ. ಯಾವುದನ್ನು ನೀನು ಮಾಡಬಾರದು ಅಂತ ವಿಧಿಸಿದ್ಯಾ, ಶಾಸ್ತ್ರಗಳಲ್ಲಿ ಹೇಳಿದ್ಯಾ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ, ಮಾಡಬಾರದ್ದನ್ನೇ ನಾನು ಮಾಡ್ತಾ ಇದ್ದೇನೆ. ಅದು ಒಂದಲ್ಲ ಎರಡಲ್ಲ, ಸಹಸ್ರ ಸಾವಿರ ಸಾವಿರ ಜಾವಕ್ಕೆ ಮಾಡುವೆ ಸಾವಿರ ತಪ್ಪನ್ನು ಅಂತ ಹೇಳಿದಾಗೆ ಸಾವಿರಾರು ತಪ್ಪುಗಳನ್ನು ಮಾಡ್ತಾ ಇದ್ದೇನೆ. ನೀನು ಮಾಡಬೇಡ ಮಾಡಬೇಡ ಅಂತ ಹೇಳಿದ್ದನ್ನೇ ಮಾಡ್ತಾ ಇದ್ದೇನೆ ಸ್ವಾಮಿ. ಅದರ ಆಕರ ನಾನು, ಅದರ ನಿಧಿ ನಾನು. ಯಾವುದರದ್ದು ಅಂತ ಹೇಳಿದರೆ ತಪ್ಪುಗಳ ನಿಧಿ ನಾನು. ಅದನ್ನೆಲ್ಲ ನೀನು ಕ್ಷಮಿಸಬೇಕು ಸ್ವಾಮಿ. ಯಾಕಂದರೆ ಕರುಣಾಕರ, ನೀನು ಕರುಣೆಯ ಕಡಲು, ನಾನು ಪಾಪಗಳ ಆಕರ. ಅಂದರೆ ಎಲ್ಲ ತಪ್ಪುಗಳ ಆಕರ ನಾನೇ, ಎಲ್ಲ ತಪ್ಪುಗಳ ನಿಧಿ ನಾನು. ಆದರೆ ಅವೆಲ್ಲವನ್ನು ಪರಿಹರಿಸುವ ಕರುಣಾನಿಧಿ ನೀನು. ಅದರಿಂದಾಗಿ ದೇವರ ಹತ್ರ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇರುವಂಥದ್ದು. ಮುಂದೆ ಮತ್ತೆ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳುವುದು ಭಗವಂತನ ಬಳಿ. ಕೃಪಯಾ ಮಾಂ ಕೇವಲಯ ಗೃಹಾಣ ಮಧುರಾಧಿಪ ವಿಷಯಾರ್ಣವಮಗ್ನಂ ಮಾಂ ಉದ್ಧರ್ತುಂ ತ್ವಮಿಹಾರ್ಹಸಿ. ಸ್ವಾಮಿ, ನನ್ನ ಹಣೆ ಬರ ಏನು ಅಂತ ನಾನು ಹೇಳಿ ಆಗಿದೆ, ನಾನೆಂಥವನು ಅಂತ ಹೇಳಿ ಆಗಿದೆ. ನಾನು ಪಾಪದಿಂದ ಸೊರಗಿ ಹೋಗ್ತಾ ಇರುವವನು, ನಿನ್ನ ಉಪಕಾರಗಳನ್ನೆಲ್ಲ ಮರೆತಿರುವವನು, ಮತ್ತು ಪ್ರತಿ ಕ್ಷಣ ಕ್ಷಣದಲ್ಲಿ ಪಾಪವನ್ನೇ ಮಾಡ್ತಾ ಇರುವಂಥವನು. ನೀನು ಯಾವುದನ್ನು ಮಾಡಬೇಡ ಅಂತ ಹೇಳಿದ್ಯಾ ಅದನ್ನೇ ನಾನು ಮಾಡ್ತಾ ಇರುವುದು. ಅದು ಒಂದಲ್ಲ ಎರಡಲ್ಲ, ಸಾವಿರಾರು ತಪ್ಪುಗಳ ಮೇಲೆ ತಪ್ಪನ್ನು ಮಾಡ್ತಾ ಇರುವ ನನ್ನನ್ನು ನೀನು ಉದ್ಧಾರ ಮಾಡಬೇಕು ಸ್ವಾಮಿ. ಹೇಗೆ ಉದ್ಧಾರ ಮಾಡು ಹೇಗೆ ಅಂತ ಹೇಳಿದರೆ ನನ್ನಲ್ಲಿ ಏನೂ ಇಲ್ಲ.
ಉದ್ಧಾರ ಮಾಡು ಅಂತ ಹೇಳಲಿಕ್ಕೆ, ನೀನು ಉದ್ಧರಿಸಬೇಕು ಅಂತ ಹೇಳಿದ್ರೆ ನನ್ನಲ್ಲಿ ಯಾವ ಬಂಡವಾಳವೂ ಇಲ್ಲ. ಯಾಕೆ ಅಂತ ಹೇಳಿದರೆ ನಾವು ಎಲ್ಲಾದರೂ ಸ್ವಾಮಿ ನನ್ನನ್ನು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗಿ ಅಂತ ಒಂದು ಯಾವುದೇ ವಾಹನ ಕೇಳಿದರೂ ಕೂಡ ಅದಕ್ಕೆ ವಾಹನಕ್ಕೆ ಚಾರ್ಜ್ ಆದರೂ ಕೊಡಬೇಕಾಗ್ತದೆ. ಎಲ್ಲಿ ಆಗಲಿ ನಾವು ಏನಾದರೂ ಒಂದು ಕೊಡಬೇಕಾಗ್ತದೆ. ಹಾಗೆ ದೇವರ ಬಳಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಹೌದು, ದೇವರು ನಮ್ಮನ್ನು ಉದ್ಧಾರ ಮಾಡ್ತಾನೆ ಅಂತ ಹೇಳಿದ್ರೆ ಬದಲಾಗಿ ಕೊಡಲಿಕ್ಕೆ ನಮ್ಮ ಬಳಿ ಏನುಂಟು? ಏನೂ ಇಲ್ಲ. ಅದಕ್ಕಾಗಿ ಹೇಳ್ತಾ ಇರುವಂಥದ್ದು, ಸ್ವಾಮಿ ಕೃಪಯಾಮಾಂ ಕೇವಲಯ, ಕೇವಲ ಕೃಪೆಯಿಂದ ಮಾತ್ರ. ಅಂದರೆ ನಿನಗೆ ನನ್ನ ಮೇಲಿರುವ ಅಯ್ಯೋ ಪಾಪ, ಅಯ್ಯೋ ಪಾಪ, ಈ ಪಾಪಿಯಾದ ಜೀವನನ ನಾನು ಉದ್ಧಾರ ಮಾಡಬೇಕು ಎನ್ನುವ ಒಂದು ನಿನ್ನ ಕೃಪೆ, ಇಂಥ ಒಂದು ಕರುಣೆ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ನೀನು ನನ್ನನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ರೆ ನಿನ್ನಲ್ಲಿರುವ ಕರುಣೆ ಒಂದೇ, ಮತ್ತೆ ನನ್ನಲ್ಲಿ ಏನೂ ಇಲ್ಲ. ಮಧುರಾಧಿಪ, ಹೇ ಮಧುರಾಪತಿಯೇ, ಹೇ ಕೃಷ್ಣನೇ, ನಾನಾದರೂ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕೂಡ ಇನ್ನು ಮಾಡ್ತಾ ಇರುವುದೇನು? ಈ ಜಗತ್ತಿನಲ್ಲೇ ಬಿದ್ದಿರುವುದು. ವಿಷಯಾರ್ಣವ ಮಗ್ನಂ, ದೊಡ್ಡ ಸಮುದ್ರದಲ್ಲಿ ನಾನು ಮುಳುಗಿ ಹೋಗಿದ್ದೇನೆ. ಯಾವ ಸಮುದ್ರ ಅಂದರೆ ವಿಷಯಗಳ ಸಮುದ್ರ. ಇಲ್ಲಿ ನೋಡಲಿಕ್ಕೆ ಕಣ್ಣಿಗೆ ಬೇಕಾದಷ್ಟಿದೆ, ಕೇಳಲಿಕ್ಕೆ ಕಿವಿಗೆ ಬೇಕಾದಷ್ಟಿದೆ, ಮೂಸಲಿಕ್ಕೆ ಮೂಗಿಗೆ ಬೇಕಾದಷ್ಟಿದೆ, ಬಾಯಿಗಂತೂ ತಿನ್ನಲಿಕ್ಕೆ ಬೇಕಾದಷ್ಟಿದೆ. ಎಷ್ಟು ರುಚಿಗಳಿದ್ರೂ ಸಾಕಾಗೋದಿಲ್ಲ. ಹೀಗೆ ಒಂದೊಂದು ಇಂದ್ರಿಯಗಳಿಗೆ ಬೇಕಾದಷ್ಟಿದೆ. ಈ ರೀತಿ ಈ ವಿಷಯ ಪದಾರ್ಥಗಳು, ಒಂದೊಂದು ಇಂದ್ರಿಯಕ್ಕೆ ಒಂದೊಂದು ವಿಷಯ ಪದಾರ್ಥಗಳು, ಇದರ ಆಸೆಗೆ ಸಿಲುಕಿ ಅದರಲ್ಲಿ ನಾನು ಮುಳುಗಿ ಹೋಗಿದ್ದೇನೆ. ಅದರಿಂದ ಹೊರಗೆ ಬರಲಿಕ್ಕಾಗ್ತಾ ಇಲ್ಲ. ಬೆಳಗಾದ ಕೂಡಲೇ ಇಚ್ಛೆ ಏನಾಗ್ತದೆ ಅಂದರೆ ಅದನ್ನು ನೋಡೋಣ, ಇದನ್ನು ನೋಡೋಣ, ಅದನ್ನು ತಿನ್ನೋಣ, ಇದನ್ನು ತಿನ್ನೋಣ, ಅದನ್ನು ಕೇಳೋಣ, ಇದನ್ನು ಕೇಳೋಣ. ಈ ರೀತಿ ಈ ಪ್ರಾಪಂಚಿಕವಾದ ವಿಷಯದ ಕಡೆಗೆ ಮನಸ್ಸು ಓಡುತ್ತದೆ ಹೊರತು ನಿನ್ನ ಕಡೆ ಓಡುವುದಿಲ್ಲ. ದೇವರನ್ನು ನೋಡೋಣ, ಕಾಣುವುದಿಲ್ಲ. ದೇವರ ಬಗ್ಗೆ ಕೇಳೋಣ, ಕಾಣುವುದಿಲ್ಲ. ದೇವರ ಪ್ರಸಾದವನ್ನು ತಿನ್ನೋಣ, ಕಾಣುವುದಿಲ್ಲ. ಹೀಗೆ ಈ ವಿಷಯ ಪದಾರ್ಥಗಳ ಕಡೆಗೆ ಹೋಗ್ತಾ ಇದ್ದೇನೆ, ಹೋಗ್ತಾ ಇದ್ದೇನೆ, ಹೋಗ್ತಾ ಇದ್ದೇನೆ. ಹೌದು, ಬರೀ ಹೋಗ್ತಾ ಇರುವುದಲ್ಲ, ಮಾತ್ರ ಮುಳುಗಿ ಮುಳುಗಿ ಹೋಗ್ತಾ ಇರುವುದು. ಯಾಕೆ ಅಂತ ಹೇಳಿದರೆ ಈ ಹೊರಗಿನ ಪ್ರಾಪಂಚಿಕ ವಿಷಯಗಳು ನಮ್ಮನ್ನು ಮುಳುಗಿಸಿ ಬಿಡ್ತವೆ. ಯಾವ ರೀತಿ ಸಮುದ್ರದಲ್ಲಿ ಮುಳುಗಿದವ ಮುಳುಗಿ ಕೆಳಗೆ ಹೋದರೆ ಅಂತ ಹೇಳಿದ್ರೆ ಮತ್ತೆ ಬದುಕುವುದು ಅಸಾಧ್ಯವೋ, ಆ ರೀತಿ ಈ ಜೀವನದಲ್ಲಿ ನಾವು ಮತ್ತೆ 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 ಪಾಪ ಮಾಡುವುದು ಈ ಕಾರಣದಿಂದಲೇ. ಈ ಸಮುದ್ರದಲ್ಲಿ, ವಿಷಯ ಸಮುದ್ರದಲ್ಲಿ ಮುಳುಗಿ ಅಂಥ ನನ್ನನ್ನು ಉದ್ಧರ್ತುಂ ತ್ವಮಿಗಾರ್ಹಸಿ, ಸ್ವಾಮಿ ನೀನೇ ನನ್ನನ್ನು ಮೇಲೆತ್ತಲು ಸಮರ್ಥ. ನನ್ನ ಕೈಯನ್ನು ಹಿಡಿದು ನೀನೇ ಮೇಲಕ್ಕೆತ್ತಬೇಕು, ನನಗೆ ನಿನ್ನ ಕೈಯನ್ನು ಹಿಡಿಲಿಕ್ಕಾಗೋಲ್ಲ.
ಆದರೆ ನಿನಗೆ ನನ್ನ ಕೈಯನ್ನು ಹಿಡೀಲಿಕ್ಕಾಗತ್ತೆ. ಅದಕ್ಕಾಗಿ ಕರಾವಲಂಬನಂ ದೇಹಿ ಶ್ರೀಕೃಷ್ಣ ಕಮಲೇಕ್ಷಣ, ಇದನ್ನೇ ಕೇಳು ದೇವರ ಹತ್ರ. ದೇವರೇ, ನಿನ್ನ ಕೈ ಕೊಡು ನನಗೆ, ನಿನ್ನ ಕೈಯನ್ನು ಹಿಡಿದು ನಾನು ಮೇಲೆ ಬಂದೇನು, ಇಲ್ದಿದ್ರೆ ಈ ಸಮುದ್ರದಿಂದ, ಸಂಸಾರ ಸಾಗರದಿಂದ ಮೇಲೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಇದೊಂದು ಸಾಗರ. ಅದರಿಂದಾಗಿಯೇ ಈ ಜನ್ಮ ಮುಗೀತು ಅಂತ ಹೇಳಿದ್ರೆ ಅಬ್ಬಾ ಮುಗೀತು ಕಷ್ಟ ಅಂತ ಹೇಳಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದರೆ ಈ ಜನ್ಮ ಮುಗಿತಾ ಮತ್ತೆ ಕಷ್ಟ ಕಾದಿದೆ, ಮತ್ತೆ ದುಃಖ ಕಾದಿದೆ ಮುಂದಿನ ಜನ್ಮದಲ್ಲಿ, ಅದರ ಮುಂದಿನ ಜನ್ಮದಲ್ಲಿ. ಈ ರೀತಿ ಇದೊಂದು ಮುಗಿಯದ ಕಥೆ. ಅದಕ್ಕಾಗಿ ಈ ಕಥೆಯನ್ನು ಮುಗಿಸಬೇಕು ಅಂತ ಹೇಳಿದ್ರೆ, ಈ ಸಂಸಾರದ ಕಥೆಯನ್ನು, ನಮ್ಮ ಸಂಸಾರದ ಕಥೆಯನ್ನು ಮುಗಿಸಬೇಕು ಅಂದರೆ ನೀ ಕೈ ಹಿಡಿದು ಮೇಲಕ್ಕೆತ್ತಿದರೆ ಮಾತ್ರ ಸಾಧ್ಯ ಸ್ವಾಮಿ. ಅದಕ್ಕಾಗಿ ನಮ್ಮನ್ನು ಉದ್ಧಾರ ಮಾಡು ಅಂತ ಹೇಳಿ ಆ ಜಿತಂತೆ ಸ್ತೋತ್ರ ಆ ಭಗವಂತನ ಬಳಿ ಬಹಳ ಸುಂದರವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದೆ. ಇಂಥ ಪ್ರಾರ್ಥನೆಯನ್ನು, ಸ್ತೋತ್ರವನ್ನು ನಾವು ಹೇಳ್ತಾ Ekadashi ಆಚರಣೆಯನ್ನು, ಹಾಗೆ ಆ ಶ್ರವಣೋಪಾಸದ ಆಚರಣೆಯನ್ನು ಮಾಡೋಣ ಅಂತ ಹೇಳ್ತಾ ಈ ಮಾತುಗಳನ್ನು ಮಧ್ವಾಂತರಂಗದ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.